ನನ್ನ ಕೇಕ್ ತಿಂದ?
ಇಲ್ಲ.
ಹಾ,
ಮಮ್ಮಿ ಕೇಕ್ ಏನು ಮಾಡಿದೆ ಕೇಳ್ದೆ ಯಾರಿಗಾದ್ರು?
ನೀವೇ ತಿಂದಿದ್ರಲ್ಲ.
ನಾನು ತಿಂದಿಲ್ಲಪ್ಪ, ನಾನು ಮುಟ್ಟಿಲ್ಲ ರಕ್ಷಿ.
ಇಲ್ಲಾದಿ ಇಲ್ಲಾಗಿದೆಯಲ್ಲ.
ನೀರದು, ನೀರು ನೋಡ್ರಿ. ರಕ್ಷಿದು ಪಾಪ ಒಂದೇ ಒಂದು ಕೇಕ್ ಇತ್ತು, ಅವಳು ತಿಂದೇ ಇರಲಿಲ್ಲ. ಶ್ರೇಯಾ ಮಾತ್ರ ಪಿಂಕ್ ಕಲರ್ ಒಂದು ಕೇಕ್ ತಿಂದ್ಲು. ಚಾಕ್ಲೇಟ್ ಕೇಕ್ ಒಂದು ರಕ್ಷಿದದು, ಅದನ್ನ ರಕ್ಷಿ ಗೊತ್ತಿಲ್ದಂಗೆ ಎತ್ಕೊಂಡು ತಿಂದಿದ್ದಾಳೆ ಇವಾಗ.
ನಗೋ ಎಲ್ಲ.
ನಗಾಡೋದಲ್ಲ ಇದು, ಸೀರಿಯಸ್ ವಿಷಯ. ಬೇರೆಯವ್ರ ಫುಡ್ನ ಅದು ಹೆಂಗಪ್ಪ ಎತ್ಕೊಂಡು ತಿನ್ಬಿಡ್ತೀಯ ನೀನು? ಪರ್ಮಿಷನ್ ಕೇಳ್ದೆ ಯಾರ ತಕನಾದ್ರು?
ನಾನು ನಿಮ್ಮ ಹತ್ರ ಕೇಳಲ್ಲ.
ಇಲ್ಲ, ನೀನ್ ಕೇಳಿಸ್ತಾ ರಕ್ಷಿ?
ಪ್ರಾಮಿಸ್. ನಾನು
ಅಯ್ಯೋ ನಿನ್ ಛೀ, ಕೈ ತೊಳೆದಿದ್ಯಾ?
ಅಪ್ಪ ಈ ಕೈ ಮಾಡ್ಕೊಂಡಿಲ್ಲ.
ಮತ್ತೆ ಆ ಕೈ
ಪ್ರೋಮ್ ಪ್ರಾಮಿಸ್ ನಾನು ನಿಮ್ಮ ಹತ್ರ ಹೇಳಿದ್ದಾರೆ, ಯಾರಿಗೆಲ್ಲ ಬೇಕಾ ಅಂತ
ಹ್ಮ್ ಹಾಂ
ನನ್ನ ಹತ್ರ
ಹೇಳಿಕೊಂಡೆ.
ಮಮ್ಮಿ ಹತ್ರ, ಮಮ್ಮಿದ ನಂದ ಅದು?
ಕೇಳಿಲ್ವಲ್ಲ, ಅದು ನಂದಲ್ವಾ?
ಹಾ, ಮಮ್ಮಿ ತಾನೇ ಅದ.
ನನ್ನ ಕೇಕ್ ವಾಪಸ್ ಕೊಡು.
ವಾಪಸ್ ಕೊಡಿ ಇವಾಗ ಅದೆಲ್ಲ ಗೊತ್ತು.
ಕಟ್ಟಣ
ಫುಲ್ ಪೀಸ್ ಹಂಗೆ ಇರಬೇಕು.
ಕಟ್ ಕಟ್ ಮಾಡಿದ್ದೀನಪ್ಪ.
ಎಲ್ಲ ಗೊತ್ತಿಲ್ಲಪ್ಪ ನಂಗೆ, ಅದು ಪೀಸ್ ಹೆಂಗಿತ್ತು ಹಂಗೆ ಇರ್ಬೇಕು ಕೇಕು. ಏ ಬೇಕು ಅವೆಲ್ಲ ಗೊತ್ತಿಲ್ಲ ಯಾಕೆ?
ನಾನು ಅಪ್ಪೆ ಮಾಡ್ತಾ ಇರ್ತೀನಲ್ಲ, ಅವಾಗ ಬರ್ತದೆ.
ಹಾ, ಅವಾಗ ಪೀಸ್ ಹಂಗೆ ಬರುತ್ತಾ?
ಹ್ಮ್
ಯಾರಾದ್ರೂ ನಂಬ್ತಾರ ಆ ಪೀಸ್ ಹಂಗೆ ಬರುತ್ತೆ ಅಂದ್ರೆ? ಹಾ, ನಿಜ ಬರುತ್ತಾ ಹಂಗೆ? ಹೆಂಗ್ ಬರುತ್ತೆ ಪೀಸ್ ಹೆಂಗಿತ್ತು ಹೇಳು?
ಅದು ಟ್ರಯಾಂಗಲ್ ಶೇಪ್.
ಟ್ರೈ
ತೆಗೆದ್ಬಿಟ್ಟು ಡ್ಯಾಡಿಗೆ ಕೊಡು.
ರೆಕ್ಟಾಂಗಲ್ ಇರ್ತಾನೆ ಕೇಕ್ ಪೀಸ್ ಇದ್ದಿದ್ದು. ಓ, ಹಾಕುವಾಗ ಟ್ರಯಾಂಗಲ್ ಆಗಿರುತ್ತೆ.
ಅಪ್ಪ ನೋಡಿ, ಟ್ರಯಾಂಗಲ್ ಅಂದ್ರೆ ಇದು
ಹಾ, ಈ ತರ ಹಿಂಗ್ ಹಾ ಬಾಕ್ಸ್ ತರನೇ ಇದ್ದಿತ್ತಾನೆ ಅದು.
ಇದು
ಟ್ರಯಾಂಗಲ್ ಇದು.
ಹ್ಮ್, ಹಿಂಗೆ ಟ್ರಯಾಂಗಲ್.
ರೆಕ್ಟಾಂಗಲ್.
ಏ ಟ್ರಯಾಂಗಲ್
ಯಾವ ಶೇಪ್ ಇತ್ತು ಹೇಳು?
ಟ್ರಯಾಂಗಲ್
ತೋರ್ಸು, ಕೈಯಲ್ಲಿ ಬರುತ್ತೆ ತೋರ್ಸು.
ಸರಿ, ಕೇಕ್ ಕೊಡು, ಇವಾಗಲೇ ಕೊಡು. ಹಂಗಿತ್ತ ಕೇಕ್?
ಹಂಗಿದ್ದಲ್ಲ ಹಂಗೆ.
ಹ್ಮ್, ಹಂಗೆ ಬೇ ಹಂಗೆ ಬರ್ಬೇಕು ಅಪ್ಪಿ. ಆಗತ್ತಾ?
ಅಪ್ಪ ಅಪ್ಪಿ ಹಂಗೆ ಶೇಪ್ ಬರ್ಬೇಕಂದ್ರೆ ಆ ತರನೇ ಕೊಂಡ್ರೇನು ಅಲ್ಲಿಸ್ಬೇಕು.
ನಂಗೆ ತಲೆ ನೋಯ್ತು. ಹೆಂಗ್ ಹೆಂಗ್ ಒಂದ್ಸಲ ತೋರ್ಸಮ್ಮ.
ಅಪ್ಪಿ ಮಾಡ್ತಾ.
ಹಂಗೆ ಹಂಗೆ ತೋರ್ಸಿ ಇವಾಗ, ಟ್ರೈ ಹಂಗೆ ಸುಮ್ಮನೆ ಎಕ್ಸಾಂಪಲ್ ಹೆಂಗ ಅಲ್ಲಾಡ್ಸೋದು ಹೆಂಗೆ ಅಂತ.
ಇಲ್ಲ
ಹೆಂಗೆ?
ಈಗ ಬೇ ಆಮೇಲೆ ಕಲರ್ ಅದೇ ಇರುತ್ತಾ?
ಕಲರ್ ಹಂಗೆ.
ಏಯ್
ಅವತ್ ಬ್ಲ್ಯಾಕ್ ಕಲರ್ ಬಂದಲ್ವ, ಅದು ಬ್ಲ್ಯಾಕ್ ಕಲರ್ ಇತ್ತು.
ಅಮ್ಮ, ಬ್ಲ್ಯಾಕ್ ಕಲರ್ ಇದ್ದಿದ್ದು ಅದೇ, ಇವಾಗಲೂ ಬ್ಲ್ಯಾಕ್ ಕಲರ್ ಇದ್ದಿದ್ದು.
ನನಗೆ ಚಾಕ್ಲೇಟ್ ಕಲರ್ ಬೇಕು.
ಚಾಕ್ಲೇಟ್ ಚಾಕ್ಲೇಟ್ ಕಲರ್ ಹ್ಯಾಂಡ್ಸಪ್ ಮತ್ತೆ.
ಹ್ಯಾಂಡ್ಸಪ್ ಎಲ್ಲ ಬೇಡ, ನಂಗೆ ಕೇಕೇ ಬೇಕು. ಅದೇ ತರ ಬಾಕ್ಸ್ ಇರ್ಬೇಕು, ಅದ್ರ ಮೇಲೆ ಕ್ರೀಮ್ ಹಂಗೆ ಬರ್ಬೇಕು. ಆಗುತ್ತಾ? ಆಗುತ್ತಾ? ಆಗುತ್ತಾ ಇಲ್ವಾ ಹೇಳು?
ಇಲ್ಲ, ಆಗಲ್ಲ.
ಆಗಲ್ವಾ? ಸೋತ ಸೋತ್ಯಾ? ಮಮ್ಮಿಗೆ ಸಾರಿ ಕೇಳು.
ಈ ಮಮ್ಮಿ ಯಾಕೆ ಸಾರಿಕಿಲಿ?
ಹಾ, ನೀನ್ ಮಮ್ಮಿ ಚಾ ಕೇಕ್ ತಿಂದಲ್ಲ. ಮಮ್ಮಿಗೆ ಸಾರಿ ಕೇಳು, ಮಮ್ಮಿ ಕೇಕ್ ತಿಂದಿದ್ದಕ್ಕೆ. ರಕ್ಷಿ, ನೀನ್ ಇವತ್ತು ಅಳು ರಕ್ಷಿ. ಅವತ್ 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 ಅವಳು ನಿನ್ ಕೇಕ್ ತಿಂದ್ಲು ಅಂತ ಹೇಳ್ಬಿಟ್ಟು ಅವಳು ಹತ್ತಿದ್ಲಲ್ವಾ, ನೀನ್ ತಿಂದೆ ಅಂತ ಹೇಳ್ಬಿಟ್ಟು.
ನಾನು ಅವತ್ತೊಂದೇ ಬಾಯಿ ತಿಂದಿದ್ದಪ್ಪು.
ಹಾ, ಅದಕ್ಕೆ. ಹಾ.
ಇವತ್ತೊಳಗೆ ನನ್ನ ಕೇಕ್ ಫುಲ್ ತಿಂದಿದ್ದಾಳೆ.
ಇಲ್ಲ, ಒಂದ್ ಕೆಲಸ ಮಾಡೋಣ, ಈ ಬ್ಯಾಟ್ ತಗೊಂಡು ನಾಲ್ಕು ಬಾರ್ಸು ರಕ್ಷಿ.
ಸರಿ ಅಪ್ಪಿ.
ಹಾ, ಹಂಗಾರೆ ಕೇಕ್ ಕೊಡು.
ನಿಂಗೊಲಿ.
ಕಾಲ್ ತಡ್ತು ನೋಡು. ಅಮ್ಮ ಅಪ್ಪಂಗೆ ಹೊಡಿತೀಯ ಅಂತಂದ್ರೆ ದೇವರೇ ಪನಿಷ್ಮೆಂಟ್ ಕೊಡುದು ನೋಡು.
ಹ್ಮ್. ಅಪ್ಪ, ಶೆಕೆ ಆಗ್ತಿದೆ ಕಣೋ. ಅವ ಬೀಳ್ ಒದೆ ಬೀಳುತ್ತೆ, ಒದೆ ಬೀಳುತ್ತೆ, ನಿಜ ಬೀಳುತ್ತೆ ಒದೆ. ನೋಡಿ ಚರ್ಮ.
ಅಪ್ಪು, ಕೇಕ್ ವಾಪಸ್ ತಂದು ಕೊಡು ಈ ಕಡೆ.
ಕೇಕ್ ಕೊಡಪ್ಪು ಶ್ರೇಯಾ.
ಕೇಕಾ?
ಹಾ.
ಕೇಕ್ ತಗೋ.
ಅದಲ್ಲ, ಅವಾಗಲೇ ಒಂದು ಪೀಸ್ ಇತ್ತಲ್ಲ, ಆ ಕೇಕ್ ಎಲ್ಲಿ?
ಅಪ್ಪ, ಇಲ್ಲಿ ಕೊಡಿ, ಇಲ್ಲಿ ನೋಡ್ತೀನಿ.
ಆ ಕೇಕ್ ಎಲ್ಲಿ ಶ್ರೇಯಾ?
ಎಲ್ಲಿದೆ ಅಂತ ನೋಡ್ತೀನಿ, ಕೊಡಿ.
ಛೀ.